ನಮಸ್ತೆ ಸ್ನೇಹಿತರೆ, ಇಡೀ ದೇಶ ಕಾಯ್ತಿದ್ದಂತಹ ಲೋಕಸಭಾ ಚುನಾವಣೆಯ ರಿಸಲ್ಟ್ ಈಗ ಆಚೆ ಬಂದಿದೆ. ಜನ ಮುಂದೆ ಯಾರು ಸರ್ಕಾರ ರಚಿಸ್ತಾರೆ ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಮಾಡ್ತಿದ್ದಾರೆ. ಸದ್ಯಕ್ಕೆ ನೋಡೋದಾದರೆ ಇನ್ನೂರ ತೊಂಬತ್ತ ಎರಡು ಸೀಟನ್ನು ಗೆದ್ದಿರುವಂತಹ ಎನ್ ಡಿ ಎ ಸರ್ಕಾರ ರಚಿಸುವಂತಹ ಎಲ್ಲ ಸಾಧ್ಯತೆ ಇದೆ. ಇನ್ನೂರ ಮೂವತ್ತೆರಡು ಸೀಟ್ ಪಡೆದಿರುವಂತಹ ಇಂಡಿಯಾ ಒಕ್ಕೂಟ ಏನಿತ್ತು ವಿರೋಧ ಪಕ್ಷದಲ್ಲಿ ಕೂರಬಹುದು ಅಂತ ಹೇಳ್ಬೋದು. ಸತತ ಮೂರನೇ ಬಾರಿಗೆ ಎನ್ ಡಿ ಎ ಅಧಿಕಾರಕ್ಕೆ ಏರಲಿದೆ. ಇಲ್ಲಿ ಸಮಾಧಾನ ತರುವಂತಹ ಸಂಗತಿ ಅಂದರೆ ಈ ಬಾರಿ ಈ ಬಾರಿಯ ಚುನಾವಣೆಯಲ್ಲಿ ಇಡೀ ದೇಶ ಗೆದ್ದಿದೆ ಅನ್ನುವಂಥದ್ದು. ಚಾರ್ ಸೌ ಪಾರ್ ಅಂತಿದ್ದಂತಹ ಬಿ ಜೆ ಪಿಗೆ ಈ ಚುನಾವಣೆಯಲ್ಲಿ ನೈತಿಕ ಸೋಲನ್ನು ಕಾಣುವಂತಾಗಿದೆ. ಸರಳ ಬಹುಮತವೂ ಸಹ ಈಗ ಬಿ ಜೆ ಪಿಗೆ ಸಿಕ್ಕಿಲ್ಲ. ಈಗ T D P J D U ಜೊತೆಯಲ್ಲಿ ಇಟ್ಕೊಂಡ್ರೆ ಮಾತ್ರ ಇವರು ಸರ್ಕಾರವನ್ನು ಮಾಡೋಕ್ಕೆ ಸಾಧ್ಯ ಇರುವಂಥದ್ದು ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಸರ್ವಾಧಿಕಾರದ ಅಧಿಕಾರವೂ ಸಹ ಈಗ ಬಿ ಜೆ ಪಿಗೆ ಜನ ನೀಡಲಿಲ್ಲ ಅನ್ನುವಂಥದ್ದು ಸಮಾಧಾನಕರವಾದಂಥ ಸಂಗತಿಯೂ ಸಹ. ವಿರೋಧ ಪಕ್ಷಗಳು ಈ ಚುನಾವಣೆಯಲ್ಲಿ ಬಹಳ ಪ್ರಬಲವಾದ ಪೈಪೋಟಿಯನ್ನು ನೀಡಿ ತಮ್ಮ ಸ್ಥಾನವನ್ನು ಸಿಕ್ಕಾಪಟ್ಟೆ ಗಟ್ಟಿ ಮಾಡಿಕೊಂಡಿದ್ದಾರೆ. ಕಲಾಪಗಳಲ್ಲಿ ಈಗ ಇವರದು ಬಹುದೊಡ್ಡ ಧ್ವನಿಯಾಗಿ ಬಿ ಜೆ ಪಿಯ ಮೇಲೆ, ಬಿ ಜೆ ಪಿಯ ವಿರುದ್ಧ ತಿರುಗಿ ಬೀಳುವಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ನಮ್ಮ ದೇಶದಲ್ಲಿ ಅಧಿಕಾರ ಪಾರ್ಟಿ ಎಷ್ಟು ಸ್ಟ್ರಾಂಗ್ ಇರುತ್ತೋ ಅಷ್ಟೇ ಸ್ಟ್ರಾಂಗ್ ಆಗಿ ವಿರೋಧ ಪಕ್ಷವೂ ಸಹ ಇರಬೇಕಾಗತ್ತೆ. ಈ ಚುನಾವಣೆಯಲ್ಲಿ ಅದು ಸಾಧ್ಯ ಆಗಿದೆ. ಹಾಗಾಗಿ ಬಿ ಜೆ ಪಿ ಅಧಿಕಾರಕ್ಕೆ ಬರೋದಕ್ಕಿಂತ ಬಹುಮುಖ್ಯವಾಗಿ ವಿರೋಧ ಪಕ್ಷಗಳು ಗಟ್ಟಿಯಾಗಿದ್ದು ಈ ದೇಶದ ಜನರ ಗೆಲುವು ಅಂತ ನಾವು ಹೇಳ್ಬೋದು. ಸಂವಿಧಾನದ ಮೂಲಕ ಅಧಿಕಾರವನ್ನು ಹಿಡಿದು ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅಂತಿದ್ದವರಿಗೆ ಇದೊಂದು ಬಹುದೊಡ್ಡ ಸೋಲು ಮತ್ತು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಸಿಕ್ಕಂತಹ ಅತಿ ದೊಡ್ಡ ಗೆಲುವು ಅಂತ ಹೇಳ್ಬೋದಾಗಿದೆ. ಅಧಿಕಾರಿಗಳನ್ನು ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಸಿ ವಿರೋಧ ಪಕ್ಷಗಳನ್ನು ಎಲ್ಲ ರೀತಿಯಲ್ಲೂ ನಾಶ ಮಾಡುವಂತಹ ನಾಶ ಮಾಡುವತ್ತ ಹೆಜ್ಜೆ ಹಾಕಿದ್ದ ಬಿ ಜೆ ಪಿಗೆ ಈ ಚುನಾವಣೆ ಒಂದು ಪಾಠ ಆಗಿದೆ. ಚುನಾವಣಾ ಆಯೋಗವನ್ನೇ ತಮ್ಮ ಇಚ್ಛೆಗೆ ತಕ್ಕಂತೆ ಇಟ್ಕೊಂಡು ಬಿ ಜೆ ಪಿ ನೈತಿಕವಾಗಿ ಸೋತಿದೆ. ಐವತ್ತಾರು ಇಂಚಿನ ಎದೆಯ ಮೋದಿ ನಿಜಕ್ಕೂ ಸೋತಿದ್ದಾರೆ. ಕೇವಲ ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಅವರು ಗೆದ್ದಿರುವಂಥದ್ದು. ಅವಮಾನಕರವಾದಂತಹ ಸೋಲನ್ನು ಈ ಮೋದಿಯವರು ಅನುಭವಿಸಿದ್ದಾರೆ ಅಂತ ಹೇಳ್ಬೋದು. ವಿರೋಧ ಪಕ್ಷದ ನಾಯಕರ ಮೇಲೆ ಕೇಸ್ಗಳನ್ನು ಹಾಕಿಸಿ ಜೈಲಿಗೆ ಕಳಿಸಿದ್ದಲ್ಲದೆ ಕಾಂಗ್ರೆಸ್ ಪಕ್ಷದ ಬ್ಯಾಂಕ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಿ ಯಾವ ಕೆಲಸವೂ ಸಹ ಆಗದಂತೆ ವಿರೋಧ ಪಕ್ಷಗಳ ಕೈಗಳನ್ನು ಕಟ್ಟಿಹಾಕಿ ಕೂರುವಂತೆ ಮಾಡಿದ್ದ ಮೋದಿ ಅಹಂಕಾರಕ್ಕೆ ಜನ ನೇರವಾಗಿ ಉತ್ತರವನ್ನು ನೀಡಿದ್ದಾರೆ. ದಯನೀಯ ಸ್ಥಿತಿಯಲ್ಲಿದ್ದಂತಹ ಕಾಂಗ್ರೆಸ್ ಈಗ ಬಹುದೊಡ್ಡ ವಿರೋಧ ಪಕ್ಷವಾಗಿ ಆಚೆ ಬಂದಿದೆ. ಇವರು ಮಾತ್ರವೇ ಅಲ್ಲ, ಬಿ ಜೆ ಪಿಯ ಸವಾರಿ ಯಾವ ಯಾವ ಪಕ್ಷ ಮತ್ತು ಯಾವ ನಾಯಕರ ಮೇಲೆ ನಡೆದಿತ್ತೋ ಅವರೆಲ್ಲ ಈಗ ಗಟ್ಟಿಯಾಗಿ ನಿಂತಿದ್ದು ಬಿ ಜೆ ಪಿ ಸೋಲು ಅಂತಲೇ ನಾವು ಭಾವಿಸಬೇಕು. ಉತ್ತರ ಪ್ರದೇಶದಂತಹ ಬಿ ಜೆ ಪಿ ಸ್ಟ್ರಾಂಗ್ ರಾಜ್ಯದಲ್ಲಿ ಸಮಾಜವಾದಿ ಪಾರ್ಟಿ ಕಮಾಲ್ ಮಾಡಿದ್ದು ಸಣ್ಣ ವಿಷಯ ಅಂತೂ ಅಲ್ವೇ ಅಲ್ಲ. ಮೂವತ್ತ ಏಳು ಸೀಟ್ ಗೆಲ್ಲುವುದು ತಮಾಷೆಯ ವಿಷಯ ಅಲ್ಲ. ಅದರ ಜೊತೆಗೆ ಕಾಂಗ್ರೆಸ್ ಸಹ ಅಲ್ಲಿ ಆರು ಸೀಟನ್ನು ಗೆದ್ದು ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಪಟ್ಟಿದೆ. ಇನ್ನು ಇದು ಯೋಗಿ ಆಡಳಿತ ಮತ್ತು ಮೋದಿ ಆಡಳಿತಕ್ಕೆ ಅಲ್ಲಿನ ಜನ ಹಾಕಿದಂತಹ ಅತಿ ದೊಡ್ಡ ಬ್ರೇಕ್ ಅಂತ ಹೇಳ್ಬೋದು. ಇನ್ನು ನಿತೀಶ್ ಕುಮಾರ್ ಇಂಡಿಯಾ ಒಕ್ಕೂಟವನ್ನು ಬಿಟ್ಟು ಬಿ ಜೆ ಪಿ ಜೊತೆ ಗುರುತಿಸ್ಕೊಂಡಿದ್ರು. ಈಗ ಅವರೂ ಸಹ ಹನ್ನೆರಡು ಸೀಟನ್ನು ಗೆದ್ದಿದ್ದಾರೆ.
ಆಂಧ್ರ ರಾಜಕಾರಣವಂತೂ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿತ್ತು. ಸಿ ಎಂ ಜಗನ್ಮೋಹನ್ ರೆಡ್ಡಿ ವಿರುದ್ಧ T D P, Janasena, B J P ಮೂರೂ ಪಕ್ಷಗಳು ಸೇರಿ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡಿದ್ವು ಮತ್ತು ಚುನಾವಣೆಯನ್ನು ನಡೆಸಿದ್ವು. ಇಲ್ಲಿ ಟಿ ಡಿ ಪಿ ಈಗ ಹದಿನಾರು ಸೀಟ್ ಗೆದ್ದಿದ್ದಲ್ಲದೆ ನೂರ ಮೂವತ್ತೈದು ಸೀಟ್ ವಿಧಾನಸಭೆ ಸೀಟ್ಗಳನ್ನು ಗೆಲ್ಲೋದ್ರ ಮೂಲಕ ಅಲ್ಲಿ ಸರ್ಕಾರವನ್ನು ರಚನೆ ಮಾಡೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಕಾಂಗ್ರೆಸ್ ಎಷ್ಟು ದಯನೀಯ ಸ್ಥಿತಿಯಲ್ಲಿದ್ದರೂ ಸಹ ಇಂಡಿಯಾ ಒಕ್ಕೂಟವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಗಟ್ಟಿಯಾಗಿ ಕೂಡಿಸಿತು. ಒಂದಷ್ಟು ಒಳಜಗಳಗಳ ಮಧ್ಯೆಯೂ ಸಹ ಇಂಡಿಯಾ ಒಕ್ಕೂಟದ ಪರ್ಫಾರ್ಮೆನ್ಸ್ ಈ ಒಂದು ಚುನಾವಣೆಯಲ್ಲಿ ಚೆನ್ನಾಗಿತ್ತು ಅಂತ ನಮಗೆ ಈ ಒಂದು ರಿಸಲ್ಟ್ ಹೇಳುತ್ತೆ. ನಿತೀಶ್ ಕುಮಾರ್ ಅವರು ಏನಾದರೂ ಇಂಡಿಯಾ ಒಕ್ಕೂಟದಲ್ಲೇ ಇದ್ದಿದ್ರೆ, ಉಳ್ಕೊಂಡಿದ್ದಿದ್ರೆ ಬಹುಶಃ ಇನ್ನಷ್ಟು ಹೆಚ್ಚಾಗಿ ಇಂಡಿಯಾ ಒಕ್ಕೂಟದ ಗೆಲುವಿನ ನಗೆ ಬೀರ್ತಿದ್ರು. ಇನ್ನು ತೃಣಮೂಲ ಕಾಂಗ್ರೆಸ್ ಅವರು ಪಶ್ಚಿಮ ಬಂಗಾಳದಲ್ಲಿ ಇಪ್ಪತ್ತ ಒಂಬತ್ತು ಸೀಟ್ ಗೆಲ್ಲೋದ್ರ ಮೂಲಕ ಬಿ ಜೆ ಪಿಗೆ ಬಹುದೊಡ್ಡ ಮೊತ್ತದ ಸೋಲನ್ನು ಕೊಟ್ಟಿದ್ದಾರೆ. ಮಮತಾ ಬ್ಯಾನರ್ಜಿ ಅವರ ಈ ಒಂದು ಹೋರಾಟವನ್ನು ನಾವೆಲ್ಲರೂ ಮೆಚ್ಚಲೇಬೇಕು. ಇನ್ನು ತಮಿಳುನಾಡು ವಿಚಾರಕ್ಕೆ ಬಂದ್ರಂತೂ ಅದು ಒನ್ ಸೈಡೆಡ್ ಆಗಿ ಉಳಿದಿತ್ತು. ಎಲ್ಲ ಪ್ರಿಡಿಕ್ಷನ್ಗಳು ಸಹ ಡಿ ಎಂ ಕೆ ಬಹುತೇಕ ಗೆಲುವನ್ನು ಸಾಧಿಸ್ತವೆ ಅಂತ ಹೇಳಿತ್ತು. ಇದೆಲ್ಲವನ್ನು ಗಮನಿಸಿ ದೇಶದ ಬಹುತೇಕ ಎಲ್ಲ ಮೀಡಿಯಾಗಳು ಮೋದಿ ಭಜನೆಯಲ್ಲೇ ಇದ್ದುವು, ವಿರೋಧ ಪಕ್ಷಗಳ ವಿರುದ್ಧವೇ ಇದ್ದವು. ಆದರೂ ಸಹ ಈ ರೀತಿಯಾದಂಥ ಐತಿಹಾಸಿಕ ರಿಸಲ್ಟ್ ಕೊಟ್ಟಿದ್ದಾದರೂ ಹೇಗೆ, ಬಂದಿದ್ದಾದರೂ ಹೇಗೆ? ರಾಮ ಮಂದಿರವನ್ನು ತೋರಿಸಿ ಇಡೀ ದೇಶದಾದ್ಯಂತ ಅಧಿಕಾರಕ್ಕೆ ಬಂದವರಿಗೆ ಈಗ ಅಯೋಧ್ಯೆಯಲ್ಲೇ ಸೋಲಾಗಿದೆ. ಈ ಸೋಲಾಗಲು ಕಾರಣ ಏನು? ಕಾಂಗ್ರೆಸ್ ಅವರ ಪ್ರಣಾಳಿಕೆನ ಅಥವಾ ಫ್ರೀ ಬೀಸಾ? ಖಂಡಿತ ಅಲ್ಲ. ಜನ ಕಳೆದ ಹತ್ತು ವರ್ಷದಲ್ಲಿ ಈ ಬಿಜೆಪಿ ಆಡಳಿತದಲ್ಲಿ ರೋಸಿ ಹೋಗಿದ್ರು. ಜನರೇ ಬದಲಾವಣೆಯನ್ನು ಬಯಸಿದ್ರು ಮತ್ತೆ ಸಿದ್ಧರಾಗಿದ್ರು. ಇವರ ಅಹಂಕಾರಕ್ಕೆ, ಬಿಜೆಪಿ ಅಹಂಕಾರಕ್ಕೆ ಬುದ್ಧಿ ಕಲಿಸಬೇಕು ಅಂತ ಜನ ಡಿಸೈಡ್ ಮಾಡಿದ್ರಿಂದ ಈ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಆಗಿದ್ದು. ಅಯೋಧ್ಯೆಯಲ್ಲಿನ ರಾಮ ಮಂದಿರ ತೋರಿಸಿ ಅಲ್ಲಿನ ಜನರ ಮನೆಗಳನ್ನು ಹೊಡೆದಿದ್ದು ಬಹುಶಃ ರಾಮನಿಗೆ ಇದು ಇಷ್ಟ ಆಗಲಿಲ್ವೇನೋ ಅಂತ ಅನಿಸುತ್ತೆ. ಈಗ ಸರ್ಕಾರಕ್ಕೆ ಮಾಡೋದಕ್ಕೆ ಖಂಡಿತ ಬಿ ಜೆ ಪಿಗೆ ಇತರ ಪಕ್ಷಗಳ ಸಹಕಾರವಂತೂ ಬೇಕೇ ಬೇಕು. ಎನ್ ಡಿ ಎ ಒಳಗಡೆ ಇರ್ತಕ್ಕಂಥ ಪಕ್ಷಗಳ ಸಹಕಾರವಂತೂ ಬೇಕೇ ಬೇಕು. ಈ ಹಿಂದೆ ತನ್ನ ಪಾಳೆಯದಲ್ಲೇ ಇದ್ದಂತಹ ಯಾವುದೇ ಪಕ್ಷವನ್ನು ಈ ಬಿ ಜೆ ಪಿಯವರು ಬೆಳೆಯೋದಕ್ಕೆ ಬಿಟ್ಟೇ ಇಲ್ಲ. ಎಲ್ಲರನ್ನೂ ತುಳಿದು ಮೇಲೆ ಬರೋದಕ್ಕೆ ಹೊರಟಿದ್ದಂಥ ಬಿ ಜೆ ಪಿಗೆ ಈಗ ಎನ್ ಡಿ ಎ ಒಳಗಿನ ಪಕ್ಷಗಳ ಕಾಲು ಹಿಡಿಯುವಂಥ ಪರಿಸ್ಥಿತಿ ಎದುರಾಗಿದೆ. ಬ್ರೇಕ್ ಇಲ್ಲದೆ ಹೊರಟಿದ್ದಂಥ ಬಿ ಜೆ ಪಿಗೆ ಈ ಚುನಾವಣೆ ಅತಿ ದೊಡ್ಡ ಬ್ರೇಕ್ ಕೊಟ್ಟಿದೆ. ಈಗ ಬಿ ಜೆ ಪಿಗೆ ಇರುವ ಈ ಟಾಸ್ಕ್ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಎನ್ ಡಿ ಎ ಒಳಗಿನ ಅವರ ಮಿತ್ರ ಪಕ್ಷಗಳಿಗೆ ಬಿ ಜೆ ಪಿ ಹೇಗೆ ಗೌರವ ಕೊಡುತ್ತೆ ಅನ್ನೋದನ್ನು ಜನ ಈಗ ನೋಡ್ತಾರೆ, ಅದು ನೋಡುವಂತೆ ಆಗತ್ತೆ. B J P N D A ಹೇಳ್ದಂತೆ ನಡ್ಕೊಳ್ಳುತ್ತಾ ಅಥವಾ ಬಿ ಜೆ ಪಿ ತನ್ನ ಸರ್ವಾಧಿಕಾರವನ್ನೇ ಮುಂದುವರಿಸೋದಕ್ಕೆ ಟ್ರೈ ಮಾಡುತ್ತಾ ಅನ್ನೋದನ್ನು ಈ ಐದು ವರ್ಷದಲ್ಲಿ ಜನ ನೋಡಲಿದ್ದಾರೆ. ಒಂದಂತೂ ಸತ್ಯ, ಕಳೆದ ಹತ್ತು ವರ್ಷಗಳಲ್ಲಿ ದೇಶದಲ್ಲಿ ಯಾವ ರೀತಿ ಬಿ ಜೆ ಪಿ ಅಧಿಕಾರವನ್ನು ನಡೆಸಿತ್ತೋ ಹಾಗೆ ಮುಂದೆ ಅಧಿಕಾರ ಚಲಾಯಿಸೋಕೆ ಕಷ್ಟ ಅನ್ನೋದಂತೂ ನಾವು ಗಟ್ಟಿಯಾಗಿ ನಂಬಬಹುದು. ಈಗ ಎಲ್ಲ ಪಕ್ಷಗಳು ಸರ್ಕಾರ ರಚಿಸೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾವೆ. ಮುಂದೆ ಏನೇನಾಗತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಮಾತನಾಡೋಣ. ಎಲ್ರಿಗೂ ಧನ್ಯವಾದಗಳು.